Hi friends, Ammu Milku lifestyle ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ಹಾಯ್, ಏನಾಗತ್ತಿ?
ಹಾಯ್, ರೆಡಿ ಆಗತ್ತೀನಿ.
ಯಾಕ?
ರೀಲ್ಸ್ ಮಾಡ್ತೀನಿ.
ಹಾಂ, ರೀಲ್ಸ್ ಮಾಡ್ತಿ ಕರೇನ?
ರೀಲ್ಸ್.
ಯಾವ್ದು ಮಾಡ್ತಿ?
ನನ್ನಿಂದ ಬರಿಬ್ಯಾಡ ದಾವ ಹಮ್ಮೀರ ಅದು ಮಾಡ್ತೀನಿ.
ಒಂದ
ಹಾಂ, ಇನ್ನೊಂದು ಮಾಡ್ತೀನಿ.
ಯಾವ್ದು?
ಲಂಗದವನಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ, ಅದನ್ನ ಮಾಡ್ತೇನೆ.
ಇದೇ ಡ್ರೆಸ್ ಮೇಲೆ ಮಾಡ್ತಿ?
ಇಲ್ಲ, ಬೇರೆ ಹಾಕೋತೇನೆ.
ಹಾಂ, ರೆಡಿ ಆಗ್ತಿ ಹಂಗಾರ?
ಹ್ಞೂ,
ಈಕಿ ನೋಡ್ರಿ, ಅವ್ರ ಅಕ್ಕಾಗ ರೆಡಿ ಮಾಡ್ಬೇಕಂದ್ರೆ ಈಕಿ ತಾನೇ ರೆಡಿ ಆಗತ್ತ ನೋಡ್ರಿ. ಎಲ್ಲ ರೆಡಿ ಆಗ್ತಿ ಈಗ?
ಹಾಂ,
ಯಾವ ಡ್ರೆಸ್ ಹಾಕೊಳತಿ?
ಇದನ್ನ ಹಾಕೋತೇನೆ.
ಅದು ಹಾಕೋ.
A few minutes later.
Ready ಆದಿ?
ಹ್ಞೂ.
ನೋಡ್ರಿ, ಅಮ್ಮು ರೆಡಿ ಆಗ್ಯಾಳ, ಹೆಂಗೆ ಕಾಣತ್ತಾಳ ಅಂತಂದು ಕಮೆಂಟ್ ಮಾಡಿರಿ. ನೋಡ್ರಿ, ಆಕಿಗೆ ಈ ಥರ ಎಲ್ಲ ರೆಡಿಯಾಗಿ ರೀಲ್ಸ್ ಮಾಡೋದು, ವೀಡಿಯೋ ಮಾಡೋದು ಅಂದ್ರೆ ಭಾಳ ಇಷ್ಟ ರೀ.
ಹಿಂತಿರುಗು.
ಅದಕ್ಕೆ ಆಕಿ ಫುಲ್ ಖುಷಿ ಖುಷಿಯಿಂದ ಮಾಡ್ತಾಳೆ. ನಮ್ಮ ಇಲ್ಲುಗೆ ಮಾಡಂದ್ರೆ ಆಕಿ ರೆಡಿ ಮಾಡೋ ಪುರ್ಸೊತ್ತಿಲ್ಲಾರ್ದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಕೆ ಚಾಲು ಮಾಡ್ಬಿಡ್ತಾಳೆ. ಒಂದು ಫೋಟೋ ಸಹಿತ ತೆಗ್ಸೋಳೋದಿಲ್ಲ ರೀ ಆಕಿ. ಈಕಿಗೆ ಖುಷಿ ಆಗ್ತೈತೆ ರೀ ಇದೆಲ್ಲ ಮಾಡಕ್ಕೆ. ನೋಡ್ರಿ ಎಷ್ಟು ಖುಷಿ ಅದಾಳ ಆಕಿ ವೀಡಿಯೋ ಮಾಡಕ್ಕೆ.
ಏನು ಮಾಡ್ತಿ?
ನೋಡ್ರಿ, ನಮ್ಮ ಇಲ್ಲು ಆಕಿ ಅಮ್ಮಗ ರೀಲ್ಸ್ ಮಾಡಾಕ ಬಿಡುವಳ. ಆಕಿಗೆ ಚಪ್ಪಲಿ ಬೇಕಂತ್ರಿ ಆಕಿ ಕಾಲಾಗಿನವ. ಅದಕ್ಕೆ ಹೆಂಗೆ ಗಂಟು ಬಿದ್ದಾವ ನೋಡ್ರಿ ಆಕಿ ಕೋಡ್ ಕೋಡ್ ಅಂತಂದು.
ಇಲ್ಲ, ಏನು ಬೇಕು ನಿಂಗೆ? ಇಲ್ಲ ಇಲ್ಲ ಬಾಬಿ, ಚಪ್ಪಲ್ ಸಂಬಂಧ ಹೆಂಗೆ ಗಂಟು ಬಿದ್ದಾವ ನೋಡ್ರಿ ಈಕಿಗೆ. ಬೀಳ್ತಿ.
ಚಪ್ಪಲ್ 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 ಚಪ್ಪಲ್.
ಹಾಕೊಂತಾರೆ.
ಯಾವ್ದು ಮಾಡಿ ಬಂದು?
ಮುಗೀತಿ ಕೆಲಸ ಅದ್ರ.
ಫಸ್ಟ್ ಲಂಗದವನಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ನೋಡ ಎಟ್ಟೈತಿ ಲವ್ಲಕ್ ತಾಯಿ.
ಬೇಡ ನಗರಿ ಧಾರವಾಡ ಹುಡುಗಿ ನಂದೂರ, ಜುಬ್ಲಿ ಸರ್ಕಲ್ದಾಗ ನಿಂತಿನಿಂದ ಯಾವೂರ. ಬಾಂಗಲ ಬಂಗಾಲಿ ಬಾಂಗಲ ಬಂಗಾಲಿ ಬಾಂಗಲ ಬಂಗಾಲಿ ಬಾಂಗ ಕ್ಲಾಕ್ಲೆಸ್ ಕಣ್ಣಲ್ಲಿ
ತೆಳಗೆ ಹೋಗ್ತಿ ಯಾಕೆ? ಹ್ಞೂ, ಬ್ಯಾರೇದು ಮತ್ತೆ ಯಾವ್ದು ಮಾಡಿದಿ?
ಯಾರಿದು
ಇಲ್ಲಿ ನೋಡ್ರಿ, ಚಪ್ಪಲ್ ಹಾಕೊಂಡು ಓಡಾಡಕ್ಕೆ ಅವ್ರ ಅಕ್ಕನ ಚಪ್ಪಲ್ ಕಸ್ಕೊಂಡು ಹೆಂಗೆ ಅಡ್ಡಾಡತ್ತ.
ಸುಂದರ
ಎಲ್ಲೊಂಟಿ?
ಇಲ್ಲ, ಇಲ್ಲಿ.
ಇಲ್ಲೇ ನಿಂತಿ? ಎಲ್ಲೊಂಟಿ ಬಂಗಾರ?
ಇಲ್ಲ.
ಎಲ್ಲಿಲ್ಲ? ಮತ್ತು ಚಪ್ಪಲ್ ಹಾಕೊಂಡು ಎಲ್ಲಿ ಹೊಂಟ್ರಿ? ಹಾಂ,
ಇಲ್ಲಿ.
ಚಪಾತಿ.
ನೋಡ್ರಿ, ಈಗ ಚಪಾತಿ ತಿನ್ನತ್ತೇನೆ. ಚಪಾತಿ ಮಾಡ್ತಾ
ಅದೇನು ತೋರಿಸ್ತೇನೆ ನೋಡು.
ಯಾಕ ರೀಲ್ಸ್ ಮಾಡಿ ಬಂದು ಸಾಕಾತ್ ನೋಡ್ರಿ ಈಕಿಗೆ.
ಚಿನ್ನಿ ಬಾ, ಇಲ್ಲೇ ಬಾ.
ಚಾ ಚಪಾತಿ ತಿನ್ನತ್ತಾಳ.
ತೋರ್ಸ.
ಬರ್ರಿ, ಈಗ ಚಪಾತಿ ತಿನ್ನೋಣ. ಎಲ್ಲಾರು ಮತ್ತೆ ಚಾ ಚಪಾತಿ ತಿನ್ನತ್ತಾರ. ಕೇಕಿ ನೋಡಿ ಪಳಕುನಾಲ್ ಇವತ್ತು ತ್ಯಾಗ ಮಾಡೀನಿ. ಇವತ್ತು ಇವತ್ತು ಮಮ್ಮೂನಿನಿ.
ಜುಟ್ಲ ಕುಚ್ಕೊಂಡು.
ಚಂಬಕಡ.
ಹುಚ್ಚಕ್ಕಿ ಹುಚ್ಚಿ ಅದಕ್ಕೆ ಕುಚ್ಕೊಂಡ.
ಚಮಡಕಡ.
ಚಮಡಕಡ ನಮಸ್ಕಾರ.
ಚಮಕಡ.
ನಮಸ್ಕಾರ.
ಚಿಮ್ಮಕಡ.
ಏನ್ ಚಮ್ಮಕಡ?
ಮಾತು ನೋಡಿ ವಾ, ನಮ್ಮ ಮೋಹನ್ ಹೆಂಗದ.
ನಮಸ್ಕಾರ.
ಕಿಚನ ತೋರ್ಸು ನಿಂದ, ಕಿಚನ ತೋರ್ಸು. ನೋಡ್ರಿ ನಮ್ಮ ಮೋಹನ್ ಬಾಯ್ ನೋಡ್ರಿ, ಅಲ್ಲಿ ನೋಡ್ರಿ ನಮ್ಮ ಮೋಹನ್ ನೋಡ್ರಿ, ಕೃಷ್ಣ ಕಾಣತೈತಿ ನೋಡ್ರಿ ನಮ್ಮ ಮೋಹನ್ ಬಾಯಾಗ. ನಮಸ್ಕಾರ ಮಾಡ.
ಚಮಕಡ.
ಆ?
ಚಮಕಡ.
ನಮಸ್ಕಾರ ನೋಡ್ಲಿ ಹೇಗಿದೆ.
ನಮಸ್ಕಾರ.
ಚಮಕಡ.
ನೋಡ್ರಿ, ನಮ್ಮ ಚೋಟಾ ಭೀಮ ಸ್ವಲ್ಪ ಕೆಲಸ ಇತ್ತು, ಹೊರಗೆ ಹೋಗಿದ್ರ. ಅಲ್ಲಿ ನಮ್ಮ ಭೀಮ್ ಬಂದೈತೆ ನೋಡ್ರಿ.
ಪಾಪಾಗ ಹಾಯ್ ಮಾಡ, ಹಾಯ್ ಮಾಡಿ ಪಾಪಾಗ.
ಮಾತಾಡ್ಸಿದ್ರೆ ಹೆಂಗೆ ಅಪ್ಪ ಕುಂತೈತಿ, ಹೆಂಗೆ ಪಿಳಿ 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 ಕಣ್ಣು ಬಿಟ್ಕೊಂಡು ನೋಡತ್ತಾವ ನೋಡ್ರಿ ಮಾತಾಡ್ಸಿದ್ರೆ.
ನೀ ಮಾಡಿ ಹಾಯ್. ಶಾಣೆ.
ನೋಡ್ರಿ ಗೊಂಬಿ ಮಾರಿಕೆ ಹೆಂಗೆ ಕುಂತಾಳ.
ಹಾಯ್ ಹಾಯ್ ಅನ್ನು. ಹಾಯ್.
ಮಿಲ್ಕು ಹಾಯನ, ಮಿಲ್ಕುಗೆ ಹಾಯನ. ನೋಡ್ರಿ ನಮ್ಮ ಭೀಮ, ಭೀಮನ್ ಟಪ್ಪಗಿ ನೋಡ್ರಿ ಹೆಂಗೈತಿ.
ಚಂದ ಐತಿ ಭೀಮನ್ ಟೊಪ್ಪಿಗೆ. ಇಲ್ಲಿ ಬಂದಾಗ ಬಾರಿ.
ನೋಡ್ರಿ ಜುಟ್ಲ ಹೆಂಗೈತಿ ಭೀಮನ್ ಜುಟ್ಲ. ಬಾ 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 ಭೀಮ. ನೋಡ್ರಿ ನಮ್ಮ ಭೀಮ್ ಬಂದೈತಿ ನೋಡ್ರಿ. ಭೀಮನ್ ಗೊಂಬಿ ನೋಡ್ರಿ ಹೆಂಗೆ ಅಳಗಾಡತೈತಿ. ಹಾಯ್ ಏನ, ಹಾಯ್ ಪೆಂಚ ಅನ್ನ.
ಹಾಯ್. ಮಮ್ಮ ಹೆಂಗ ಕೈ ಮಮ್ಮ ಕೈ ಮಾಡ್ಬೇಕು ಮಮ್ಮ.
ನಮ್ಮನ್ರಿ.
ಇಲ್ಲಿ ಇಲ್ಲಿ ನೋಡಿ.
ಮಿಲ್ಕು ಗಾಯನ ಹಾಯ್ ಮಿಲ್ಕು.
ಹಾಯ್. ಇಲ್ಲಿ ನೋಡಿ ಇಲ್ಲಿ.
ತಡಿ, ಅಲ್ಲಿ ಕಿಟಕಿಯಾಗ ನೋಡತ್ತ ಆಕಿ ಮೊದಲು.
ಇಲ್ಲಿ ಮಾಡಿ, ಹಾಯ್ ಮಾಡಿ ಇಲ್ಲಿದ. ಹಾಯ್ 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 ಬಾಯ್ ಅಂತ. ಹಾಯ್.
ಅಲ್ಲಿ ನೋಡೋಣ, ಅಲ್ಲಿ ನೋಡೋಣ.
ಈ ಮಾಡು, ಈ ಮಾಡು, ಈ ಈ ಈ ಮಾಡು, ಈ ಹಾಲು ತೋರ್ಸಿ ಹೆಂಗದ ನೀನು. ಈ ಮಾಡು. ಈ ಈ.
ಈ ಮಾಡಿ ಜಲ್ದಿ ಇಲ್ಲಿ ತೋರ್ಸು. ನೋಡ್ರಿ ನಮ್ಮ ಈಗ ಸಾಲಿಲಿಂತ್ರ ಬಂತ ನೋಡ್ರಿ. ಇವತ್ತು ಸಾಲಿಯಲ್ಲಿ ಹಾಕೊಂಡೋಗಾಳ.
ಮಕ್ಕಳಿಲ್ಲ ಕೊಡಲಿಲ್ಲ.
ಹ್ಞೂ ನೋಡ್ರಿ ಇಲ್ಲಿ ನೋಡಿ, ತೆಡೆ ಮಿಡಿ ನೋಡ್ರಿ. ಅವ್ವ ತೆಡೆ ಮಿಡಿ ತಿನ್ನತೈತಿ. ಏನು ತಿನ್ನತ್ತೀವ? ಹಾಂ, ಪೇರ ಏನು ನೋಡ್ರಿ, ಏನ ತಿನ್ನತ್ತ ಅಂತ ನೋಡ್ರಿ.
ಬೇಡ ಚಿರಮಡೆ
ಏನು ಚಂದಂಗೆ ಹೇಳ ಪೆಂಚಿಗೆ.
ಚಿರಂಬಡೆ ಚಿರುಪುಡಿ.
ಇಲ್ಲ, ಇಲ್ಲಿ ತೋರ್ಸು. ಹಾಂ ನೋಡ್ರಿ, ತಿನ್ನಿ ಮಿನಿ ತಿನ್ನತ್ತ ಅಂತ ನೋಡ್ರಿ. ತಿನ್ಬೇಕು ಕಡ್ಕೊಂಡು.
ಅಮ್ಮ
ಹಾಂ
ನಮ್ಮಮ್ಮ ಶಾಲಿಗೆ ಹೋಗಿ ಬಂದ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿ ಶಾಂಡ್ಗಿ ಹುರಿದಾರ ಚಾ ಜೋಡಿ ತಿನ್ನಾಕಂತಂದು.
ನೋಡ್ರಿ, ಸಂಡ್ಗಿ ಹೋಗ್ದನಿ
ಎಷ್ಟು ದೊಡ್ಡ ದೊಡ್ಡವಾಗ್ಯಾವ ನೋಡ್ರಿ ಇವ. ಮನೆ ಒಳಗೆ ಮಾಡಿದ್ರಿ ಇವ. ನೋಡ್ರಿ, ತೊಗೊಳತ್ತಾರ.
ನೋಡ್ರಿ. ನಮ್ಮ ಇಲ್ಲೂ ನೋಡ್ರಿ.
ಇಷ್ಟೊತ್ತನ ಪೆನ್ನ ಸೀಸ್ಬೇಕಂತ ಅಳತಿದ್ದಿ, ಈಗ ಪಾಪಡಿ ಬರೋಣ ಅಲ್ಲಿ ಬೇಡ.
ಯಾಕೆ ಬೇಡ? ನಮ್ಮ ನೋಡ್ರಿ ಬರೆಯತ್ತಿದ್ದೆ ಮಕ್ಕೊಂದು ನೋಡ್ರಿ. ರೊಡ್ಡಾಗಲ್ಲಿ ಹೆಂಗೆ ಬರೀತಾ. ಏನು ಬರೆಯತ್ತೀವಿ? ಅಲ್ಲ ಬರತ್ತಿ.
ಹ್ಮ್ ಮುನ್ನೂರ ವಡ.
ಏ ಕೈ ತೆಗ್ವೆ. ಇವು ಬರ್ತೈತಿ ನೋಡ್ರಿ. ನಮ್ಮವ್ವ ಹೆಂಗೆ ಬರೆಯತೈತಿ ನೋಡ್ರಿ. ನೋಡ್ರಿ ಹೆಂಗೆ ಬರ್ತೈತಿ ನೋಡ್ರಿ. ಲಕ್ಷ್ಮಿ ಓನ್ ಬರತೈತಿ ಈ ಪರಿ. ಏನು ಇವೆಲ್ಲ ಬರ್ದಿದ್ದು?
ಏ I
ಹ್ಞೂ ಏನದು?
ಎಲ್ಲ ಬರತ್ತಿನ.
ಎಲ್ಲ ಮತ್ತೇನು ಬರ್ದ್ರಿ?
ಹ್ಮ್ ಚಿಡಿ ಒಂದು ಬತ್ತ ನಂಬತ್ತೆ.
ಹ್ಞೂ ಇನ್ನೊಂದು ಬರ್ತೀಯಾ? ಆ ಪೇಜ್ ಎಲ್ಲನೂ ಬರಿದು ತುಂಬಿಸ್ಬಿಡು.
ಹ್ಮ್
ನೋಡ್ರಿ ನಮ್ಮ ಎಷ್ಟು ಚಂದ ಬರೆಯತೈತಿ ನೋಡ್ರಿ. ಏನವ ಇದು?
ದೊಡ್ಡ ಕಡೆ ದೊಡ್ಡ ಕಡೆ.
ಹಾಂ.
ಚಿವಡತಿದ್ದೆ.
ಏನಿದು ಬರ್ದಿದ್ದು?
ಅಲ್ಲ.
ಅಲ್ಲಿ ಬರತ್ತೀರೇನ?
ಗಾಡಿ ಬರ್ತೈತಿ. ಎಲ್ಲೋ ಪೀರಿ ಇದೆ.
ನೋಡ್ರಿ, ಮತ್ತೆ ಮುಕ್ಕೊಂದ್ಲು.
ಮಮ್ಮನ್ ಬಾ.
ಮುಂದೆ ಬರಲಿ. ಹಾಂ ನೋಡ್ರಿ, ಬರತ್ತ ನೋಡ್ರಿ. ಏನು ಮಾಡತ್ತೀರಿವಾ?
ಚಿತ್ರ.
ಯಾವ ಚಿತ್ರ ಬಿಡ್ಸತ್ರಿ?
ಮನೆ ಚಿತ್ರ.
ಯಾಕೆ?
ಟೀಚರ್ ಬಿಡ್ಸ್ಕೊಂಬ ಅಂದ.
ಚಿತ್ರ.
ಕಡ್ಡಿ ಪತ್ನದ್ಲೆ ಬಿಡ್ಸ್ಕೊಂಬ ಅಂದ.
ಹಾಂ, ಅದಕ್ಕೆ ಮನೆ ಚಿತ್ರ ಮಾಡತ್ತೀರಿ ಕಡ್ಡಿಪೆಟ್ಟಿನಲ್ಲೇ?
ಹ್ಞೂ.
ಹಾಂ, ಮಾಡಿರಿ, ಬಡ ಬಡ. ಹೆಂಗೆ ಮಾಡ್ತೀರಿ ನೋಡ್ತೇನೆ ನಾನು.
ಹ್ಞೂ.
ನನಗೂ ಕಲಿಸ್ರಿ.
ಹಾಂ.
ನೋಡ್ರಿ, ಅವ್ರಿನ್ನ ಚಿತ್ರ ಬಿಡ್ಸ್ಕೊಂಬ ಅಂದಾರಂತ, ಹಂಗಾಗಿ ಒಂದ ಮನೆ ಚಿತ್ರ ಬಿಡ್ಸತ್ತೀವಿ.
ಕಡ್ಡಿ ಪತ್ನದ್ಲೆ ಚಿತ್ರ.
ನೋಡಿರಿ, ಸಿಸಿಲೆ ನಾನು ಫಸ್ಟ್ ಡ್ರಾಯಿಂಗ್ ಮಾಡ್ಕೊಳತ್ತೀನಿ, ಲೈಟಾಗಿ ಮಾಡ್ಕೊಳತ್ತೀನಿ ರೀ, ಭಾಳ ಡಾರ್ಕ್ ಮಾಡಿಲ್ಲ ಅದನ್ನು ನಾನು. ಅದು ಮತ್ತು ಅದ್ರ ಮೇಲೆ ಕಡ್ಡಿ ಅಂಟಿಸ್ಬೇಕಲ್ಲ, ಹಾಗಾಗಿ ಅಷ್ಟು ಲೈಟಾಗಿ ಮೇಲೆ ಚಿತ್ರ ಬಿಡಿಸ್ಕೊಳತ್ತೀನಿ ರೀ. ಇದು ನಾನು ಅದು ಅವ್ರು ಯಾವುದಾದ್ರೂ ಡಿಸೈನ್ ಮಾಡ್ಕೊಂಬ ಅಂದಿದ್ರಂತ, ಫ್ಲವರ್ದಾದರೂ ಆಗಲಿ ಮತ್ತು ಈ ಥರ ಯಾವುದಾದ್ರೂ ಮಾಡ್ಕೊಂಬ ಅಂದಿದ್ರಂತ.
ಕೊಡಿ ಕೊಡಿ ಕೊಡಿ.
ನಾನು ಮನೇದು ಮಾಡ್ಕೊಡೋಣಂತಂದು ಮನೆ ಚಿತ್ರ ಬಿಡ್ಸಾತೀನಿ ರೀ.
ಮನೆ ತೆಗ್ದು ಅದ ನಮ್ಮ
ಅದು ಕಡ್ಡಿ ಪಟ್ನದ್ದೇ ಅದ್ರೊಳಗೆ ಕಡ್ಡಿ ಇರ್ತಾವಲ್ಲ ರೀ, ಅದನ್ನು ಹಚ್ಚಿ ಮಾಡ್ಕೊಂಬ ಅಂತಾರಂತ. ಹಾಗಾಗಿ ಮನೀದು ಅಂದ್ರೆ ಚಂದ ಕಾಣ್ತೈತಿ ಅಂತಂದು ಮನೆ ಚಿತ್ರ ಬಿಡಿಸ್ಕೊಡತ್ತೀನಿ ರೀ ನಾನು ಅಮ್ಮಗೆ. ಹೆಂಗಾಕೈತಿ ಅಂತಂದು ನೋಡಿರಿ, ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ ನಂಗೆ ಹೇಳ್ರಿ.
ಜೋಪಡಿ ತೆಗಿಯತ್ತಿಲ್ಲ.
ಹಂಚು ಜೋಪಡಿನ.
ಹ್ಞೂ
ಏನಿಲ್ಲ ಕಡೆ.
ನೋಡ್ರಿ, ಚಿತ್ರ ಬಿಡ್ಸಾಳು ಮನಿದು. ಜಗಳ ಮಾಡೋದು ನೋಡ್ರಿ ಇಬ್ರು.
ಶಾರ್ಪ್ನರ್ ಬೇಕಂತ್ರಿ.
ಶಾರ್ಪ್ನರ್ ಶಾರ್ಪ್ನರ್ ಅದು.
ಶಾರ್ಪ್ನರ್ ಬೇಕಂತ್ರಿ.
ಕೊಡು, ಏನು ಮಾಡ್ತಾಳ ನೋಡು, ಕೊಡು ಕೊಡು ಬಂಗಾರ. ಎದಕ್ಕೆ ಹೇಳ?
ಎದಕ್ಕೆ? ಏನು ಕೂದಲ ಹಿಡದ್ಲ? ಕೂದಲ ಹಿಡ್ದ್ಲಮ್ಮ? ಜಗ್ಗಿದ್ಲ? ಕೂದಲ ಜಗ್ಗಿದ್ಲ?
ಕೆ
ಹಾಂ, ಏನು ಮಾಡಿದ್ಲಮ್ಮ?
ಯವ್ವ, ಹೊಡ್ಯಾಕ್ತಾಳ ನನಗೆ.
ಬಾಯ್, ಏನು ಮಾಡಿದ್ಲ ಬಾಯ್?
ಹಿಂಗೆ ಹಿಡಿದು ಹಿಂಗೆ ಹಿಡ್ಕೊಂಡು ಜಕ್ಕೊಂಡು ಹೋದನ ಯಾಕಿ.
ಪಾಪ.
ನೋಡ್ರಿ, ನಂಗೆ ಹೊಡೆದು ಹೆಂಗೆ ಹೊಂಟಾಳ ನೋಡ್ರಿ ಆಕಿ. ನೋಡ್ರಿ ನೋಡ್ರಿ ಹೆಂಗೆ ಹೊಂಟಾಳ ನೋಡ್ರಿ ಓಡಿ.
ಯಾಕೆ?
ನೋಡ್ರಿ, ನನಗೆ ಹೊಡ ನಾ ಜುಟ್ಲ ಹಿಡಿದು ಒಂದೀಟ ಜಗ್ಗೇನ್ರಿ, ನಂಗೆ ಹೊಡೆದು ಹೆಂಗೆ ಹೊಂಟಾಳ ನೋಡ್ರಿ ಓಡ್ಯಾಕ. ಬಾ ಬಾ, ಏನು ಮಾಡಂಗಿಲ್ಲ, ಬಾ ಬಾ, ಓನ್ ಮಾಡೋಂಗಿಲ್ಲ ಬಾ, ಓಲ್ ಬಾ ಓಲ್ ಬಾ. ಚಾರಿ ಜುಟ್ಲ ಜಗ್ಗಿದ ಚಾರಿ
ತುಂಬಾ ಕೊಡು. ಈ ತರ ಹೇಳ್ತಾನೆ ಹತ್ಯೋ.
ಸರಿ ಮೇಲೆ ಕಡೆ.
ಕುಂಡಿರ್ತಾವ ಅದ್ರಲ್ಲೇ.
ನೋಡಿ ಕಡ್ಡಿ ಪಡ್ನ ಎಲ್ಲ ಹೆಂಗಾರ.
ಇದೊಂದ. ಇಲ್ಲ, ನಾ ಇನ್ನೊಂದು ತಗೋತೀನಿ, ಇನ್ನೊಂದು ತಗೋತೀನಿ. ಇದೊಂದ ಇದು ಇಡಿ. ಡಬ್ಬಲ್ ಇದು ಕಟ್ಟಿರಿ, ಇದು ಚಟಿ, ಇದು ಮಗು, ಇದು ನಂಗು ಇದು. ಅಯ್ಯೋ ಅಯ್ಯೋ ಅಯ್ಯೋ, ಕೈ ಜೀಪಾತೈತಿ. ಅಮ್ಮ ನೋಡಿ, ಒಂದಿಟ ಮುಷ್ರಿಗಾಗಿ.
ಆತ ನೋಡ್ರಿ ಆಕಿ. ನೋಡ್ರಿ, ಇದನ್ನು ಮೊನ್ನೆ ತೊಗೊಂಬಂದಿರ್ತೀರಿ ಇದನ್ನು ಮಚ್ಚರ್ದಾನಿ. ಯಾರಿಗೆ ಬಿ ಇದು? ಈ ಮಚ್ಚರ್ದಾನಿ ಯಾರಿಗೆ? ಯಾರಿಗೆ? ಪಾಪಾಗನ? ನಿನಗಲ್ಲ, ನೀ ಮಕ್ಕೊಂಗಿಲ್ಲ? ಹಾಂ, ಹ್ಞೂ ಮಕ್ಕೋತಿ. ಹ್ಞೂ ನೋಡ್ರಿ, ಮಿಲ್ಲು ಮಕ್ಕೋತ ಅಂತೀರಿ ಅದ್ರಾಗ. ನೋಡ್ರಿ, ಈಗ ನಮ್ಮ ಮಿಲ್ಲು ಮಕ್ಕೋತ ಅಂತೀರಿ ಇದ್ರಾಗ. ನಮ್ಮ ಮಚ್ಚರ್ದಾನ್ಯಾಗ ಹೆಂಗೆ ಮುಕ್ಕೊಂದ ಮಿಲ್ಲು ನೋಡ್ರಿ. ಅವ್ರು ರೊಕ್ಕ ರೊಕ್ಕ ಹಾಕಾಗ್ತಾವ ನೋಡ್ರಿ.
ಮೇಲೆ
ಇರ್ಲಿ ಬಿಡಿ ಬೇ, ಹರಿದಿತ್ತು ತೈ ಪಾಪಂದದು ನೋಡ್ರಿ.
ಮುಚ್ಕೊಳತ್ಯಾ?
ಅದು ಹಾಕ್ದೆ ನೋಡಲ್ಲ ಸುಮ್ಮಕ್ಕ.
ಅಮ್ಮ ಹಿಡ್ಕೊ, ಇದನ್ನ ಇದು ಹಿಡ್ಕೊ. ಹ್ಮ್
ನೋಡ್ರಿ, ನಮ್ಮ ಮಿಲ್ಕು ಮುಖಂಡ ನಗಾತೈತೆ, ರೊಕ್ಕ ಜಿಪ್ಪಾಗತ್ತ.
ಅದಂತಮ್ಮ
ಮಿಲ್ಲು
ನೋಡ್ರಿ ನಮ್ಮ ಮಿಲ್ಕು ಮುಖಂಡ
ಏನು ಇದು ಬಿದ್ದೆ
ನೋಡ್ರಿ, ನಮ್ಮ ಅವ್ವ ಮಕ್ಕೊಂದೈತಿ.
ಆಟ ಆಡತ್ತಾಳ ನೋಡ್ರಿ ಅದ್ರಾಗ ನಮ್ಮ ಮಿಲ್ಕು. ಜೋ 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 ಮಾಡ್ಯಾ ಜೋ ಜೋ ಗುಂಡುಮಾ ಜೋ ಲಾಲಿ ಮುದುಮಾ.
ಇವತ್ತು ನೋಡ್ರಿ ನಾವು ಚಿಕನ್ ಮಾಡತ್ತೀವಿ. ಇದು ಅರ್ಧ ಕೆ ಜಿ ಐತ್ರಿ ಚಿಕನ್. ಇದನ್ನೀಗ ಸ್ವಚ್ಛಾಗಿ ತೊಳ್ಕೊಂಡು ಇಟ್ಕೊಂಡೈತಿ. ಈಗ ಇದಕ್ಕೆ ಏನೇನು ಮಸಾಲೆ ಹಾಕ್ತೇನೆ ಅಂತಂದು ತೋರಿಸ್ತೀನಿ ರೀ. ನೋಡ್ರಿ, ಸ್ವಲ್ಪ ಉಪ್ಪು ಹಾಕತ್ತಾರ, ಒಂದು ಚಮಚೆ ಅರ್ಶಿನ ಪುಡಿ ರೀ, ಮಸಾಲೆ ಖಾರ ಎರಡು ಚಮಚೆ ಮಸಾಲೆ ಖಾರ ಹಾಕತ್ತಾರ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡೀವ್ರಿ. ನೋಡಿರಿ, ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ, ಉದ್ದ ಉದ್ದಕ್ಕೆ ಹೆರ್ಚಿ ಇಟ್ಕೊಂಡೀನಿ ರೀ ಇದನ್ನು ಉಳ್ಳಾಗಡ್ಡಿ. ಆಮೇಲೆ ಎರಡು ಬೆಳ್ಳುಳ್ಳಿ, ಒಂದು ಇಂಚಿನಷ್ಟು ಅಲ್ಲ, ಸ್ವಲ್ಪ ಕೊತ್ತಂಬರಿ, ಎರಡು ಟಮಾಟಿ ಮತ್ತು ತೆಂಗಿನಕಾಯಿ ತೊಗೊಂಡೀನಿ ರೀ. ಇದನ್ನು ಸಣ್ಣಗೆ ಹೆರ್ಚಿಟ್ಕೊಂಡೀನಿ ರೀ. ಆಮೇಲೆ ಒಂದು ಐದಾರು ಲವಂಗ, ಒಂದು ನಾಲ್ಕೈದು ಮೆಣಸು, ಆಮೇಲೆ ಮೂರು ಏಲಕ್ಕಿ ತೊಗೊಂಡೇನಿ ರೀ. ಈಗ ಇದನ್ನು ಹುರ್ಕೊಳ್ಳೋಣ ರೀ ಮಸಾಲೆನ.
ನೋಡ್ರಿ, ಹುರ್ಕೊಳಕ್ಕೆ ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ಹೆಚ್ಚಿಟ್ಟಿದ್ವಲ್ರಿ ಅದು, ಮತ್ತು ಲವಂಗ, ಕರಿಮೆಣಸು, ಏಲಕ್ಕಿ ಇವಿಷ್ಟು ಹುರ್ಕೊಳ್ಳೋಣ್ರಿ. ಎಣ್ಣೆ ಹಾಕಿಲ್ರಿ ನಾವು, ಹಂಗೆ ಹುರ್ಕೊಂಡೇವಿ.
ಇದನ್ನು ಚೆಂದಾಗಿ ಹುರ್ಕೋಬೇಕ್ರಿ.
ಈಗ ನೋಡ್ರಿ, ಚಿಕನ್ಗೆಲ್ಲ ಖಾರ ಹಚ್ಚಿಟ್ಟಿದ್ದೆಲ್ಲ ಈಗ ಅದು ಕುದೀತಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ್ರಿ.
ನೋಡಿರಿ, ಒಂದು ಚಮಚ ಎಣ್ಣೆ ಹಾಕೊಳ್ಳೋಣ. ನೋಡಿರಿ, ಒಗ್ಗರಣೆಗೆ ಒಂದು ದೊಡ್ಡ ಉಳ್ಳಾಗಡ್ಡಿ ಹೆರ್ಚಿಟ್ಕೊಂಡೇನಿ ರೀ ಉದ್ದಕ್ಕೆ. ನೋಡಿರಿ, ಎಣ್ಣೆ ಕಾದೈತಿ, ಉಳ್ಳಾಗಡ್ಡಿ ಹಾಕೊಳ್ಳೋಣ. ಇದು ಚೆಂದಾಗಿ ಉಳ್ಳಾಗಡ್ಡಿ ಫ್ರೈ ಆಗ್ಬೇಕ್ರಿ. ನೋಡಿರಿ, ಉಳ್ಳಾಗಡ್ಡಿ ಕೆಂಪಾಗೈತಿ. ಈಗ ಇದಕ್ಕೆ ಖಾರ ಹಚ್ಚಿಟ್ಟಿದ್ವಲ್ರಿ ಚಿಕನ್, ಅದನ್ನು ಇದಕ್ಕೆ ಹಾಕೊಂಡ್ರಿ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಇದಕ್ಕೇನೀಗ ನಾವು ನೀರದು ಹಾಕೋದಿಲ್ಲ, ಹಂಗೆ ಒಂದು ಪ್ಲೇಟ್ ಮುಚ್ಚಿ ಸಣ್ಣ ಒಳಗೆ ಬೇಯಿಸ್ತೀವಿ ರೀ. ಕೊಬ್ಬರಿ ಅದು ಹುರಿದಿಟ್ಕೊಂಡಿದ್ವಲ್ರಿ, ಇದು ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ, ಲವಂಗ, ಏಲಕ್ಕಿ ಮತ್ತು ಕರಿಮೆಣಸು ಇಷ್ಟ ಹುರ್ಕೊಂಡೈತ್ರಿ.
ಏಲಕ್ಕಿ.
ಇದು ಉಳ್ಕಿದ್ದೆಲ್ಲ ಹಂಗೆ ಐತಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ.
ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ಳೋಣ ರೀ.
ನೋಡ್ರಿ ಈಗ ರುಬ್ಬೇನಿ, ಇಲ್ಲಿ ಕೊಬ್ಬರಿ ರುಬ್ಬೇನ್ರಿ, ಇಲ್ಲಿ ಟಮಾಟಿ ರುಬ್ಬೇನಿ. ನೋಡ್ರಿ ಈಗ ಚಿಕನ್ ಕುದ್ದೈತ್ರಿ ಇದು.
ಅದನ್ನು ಚಂದ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಆಗಲೇ ಖಾರ ಹಚ್ಚಿಟ್ಟಿದ್ವಿ ಅಲ್ರಿ, ಮತ್ತು ವಾಪಸ್ ಖಾರ ಹಾಕಿಲ್ಲ. ಮತ್ತು ಜಾಸ್ತಿ ನಿಮಗೆ ಏನಾದರೂ ಬೇಕಂದ್ರೆ ನೀವು ಮತ್ತು ಮ್ಯಾಲೆ ಹಾಕೋಬೋದು. ಈಗ ನೋಡ್ರಿ, ಇದು ಸ್ವಲ್ಪ ಕುದಿಬೇಕು. ನಾವು ಭಾಳ ನೀರು ಹಾಕಿಲ್ಲ, ಗ್ರೇವಿ ಟೈಪ್ ಮಾಡೀವಿ. ನಿಮಗೆ ನೀರು ಬೇಕಂದ್ರೆ ಸ್ವಲ್ಪ ನೀರು ಹಾಕೋಬೋದು ನೀವು.
ಒಂದು ಸ್ವಲ್ಪ ಮುಚ್ಚಿಡೋಣ್ರಿ ಕುದಿಯಾಕ.
ನೋಡ್ರಿ, ಚಿಕನ್ ಸಾರು ರೆಡಿ ಆಗೈತಿ. ಈಗ ಪ್ಲೇಟ್ನೇ ಹಾಕೋದೈತ್ರಿ, ತಿನ್ನೋದೈತ್ರಿ.
ನೋಡ್ರಿ, ಚಿಕನ್ ಸಾರು ಹೆಂಗೆ ಮಾಡೇವಿ ಅಂತಂದು ವೀಡಿಯೋ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡೀನಿ. ನಿಮ್ಗೆ ಇಷ್ಟ ಆದ್ರೆ ನೀವು ಒಂದ್ಸರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗೆ ಬಂತು ಅನ್ನೋದು ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ರಿ.
ರೊಟ್ಟಿ ಜೋಡಿ ತಿನ್ನೋದ್ರಿ ಈಗ. ನೀ ತಿಂತಿ ಯಾಕೆ? ಹ್ಞೂ
ಯಾಕೆ ಬೋವು ಬರ್ತಾವ?
ನೋಡ್ರಿ, ಚಿಕನ್ ತಿಂದರೆ ಈಕಿ ಹೊಟ್ಟೆ ಒಳಗೆ ಬಾವು ಬರ್ತಾವಂತ. ಹೌದಾ? ಎಷ್ಟು ಬಂದಾವ ಈಗಾಗಲೇ?
ನಾ ನಾ ಏನು ತಿಂದಿಲ್ಲ, ಅದು ನಾ ತಿಂದಿಲ್ಲ. ಅದು ತಿಂದ್ರೆ ಅಷ್ಟೇ ಬರ್ತಾವ.
ಬಾಯ್ಲೆ ಜಿಜಿ ತಿಂತಿ? ಜಿಜಿ ತಿಂತಿ? ಹ್ಞೂ, ಮತ್ತು ಅಕ್ಕನ ಹೊಟ್ಟೆ ಬಾವು ಬರ್ತಾವಂತೆ, ನೀನು ಹೊಟ್ಟೆ ಬಾವು ಬರೋದಿಲ್ಲ?
ಇಲ್ಲ, ಆಕಿ ಹೊಟ್ಟೆ ಬರಂಗಿಲ್ಲ.
ತಿಂತಿ ಜಿಜ್ಜಿ? ರೊಟ್ಟಿ ತುರ್ಕೊಂಡಿದ್ದು ನೋಡಿ ಬಾಯಾಗ.
ನೋಡ್ರಿ ಈಗ ಮನೆ ರೆಡಿ ಆಗೈತಿ. ನಮ್ಮ ಅಮ್ಮಂದು ಈ ಮನ್ಯಾಗ ವಾಸ ಮಾಡ್ತಾರೆ ಈಗ ಅವ್ರು. ಒಟ್ಟರು ಪೇಂಟ್ ಮಾಡತ್ತಾರ ನೋಡ್ರಿ. ಈ ಮನೆ ರೆಡಿ ಆಗೈತಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ.
ನಮ್ಮ ನನ್ನ ಮನೆ,
ನಿನ್ನ ಮನೆನಾ?
ನನ್ನ ಒಬ್ಬಕ್ಕಿದ್ದ ಮನೆ.
ನಿಂದ ಬೇಕಿದ ಮನೆ ಮತ್ತು ಮಿಲ್ಕುಂದ ಮನೆ.
ಹ್ಞೂ, ನಂಗೆ ಮನೆ.